ಇನ್ನು ನೀವು ಆಡಳಿತ ಮಂಡಳಿಯವರು ಏನು ಮಾಡಬೇಕು, ಇದಕ್ಕೆ ಈ ವಿವಾದಗಳು ಬರದಂತೆ ಯಾವ ರೀತಿ ಮಾಡಬೇಕು? ಯಾಕಂದರೆ ಒಮ್ಮೆ ನ್ಯಾಯಾಲಯಕ್ಕೆ ಹೋದ್ಮೇಲೆ ಅದು 6 ತಿಂಗಳಲ್ಲೇ ಕೇಸ್ ಮುಗೀತದೆ, ನಮಗೆ ಆದೇಶ ಸಿಗ್ತದೆ ಅಂತ ಡೆಫಿನೆಟಾಗಿ ನಾವು ಯಾವ ಹೇಳುವಂಥ ಪರಿಸ್ಥಿತಿಯೊಳಗೆ ಇರುವುದಿಲ್ಲ. ಯಾಕಂದರೆ ಸಾಮಾನ್ಯವಾಗಿ ಅದು ಬೆಂಗಳೂರು ನ್ಯಾಯಾಲಯ ಇರ್ಬೋದು, ಸೌಹಾರ್ದ ಸಹಕಾರಿಗಳ ನ್ಯಾಯಾಲಯ ಬೆಳಗಾವಿ ಇರ್ಬೋದು. ಒಮ್ಮೆ ಕೇಸ್ ಫೈಲ್ ಆದರೆ ವಕೀಲರು ಬರ್ತಾರೆ. ವಕೀಲರು ಬಂದರೆ ಮತ್ತೆ ಎಷ್ಟೋ ಸಂದರ್ಭದಲ್ಲಿ ಅನಿವಾರ್ಯವಾಗಿ ವಿಳಂಬ ಆಗುವಂಥ ಒಂದು ಚಾನ್ಸ್ ಇರ್ತದೆ. ನಾವು ಕೋರ್ಟಿಗೆ ಹೋಗದ ರೀತಿಯಲ್ಲಿ ಯಾವ ರೀತಿ ನಾವು ಈ ವಿವಾದಗಳನ್ನು ಇತ್ಯರ್ಥಪಡಿಸ್ಕೊಳ್ಬೋದು ಅಂತಂದರೆ, ನೀವು ಕಾಲಕಾಲಕ್ಕೆ ಈ ಸಾಲಗಾರನಿಗೆ ಮತ್ತು ಜಾಮೀನ್ದಾರನಿಗೆ ನೀವು ಡ್ಯೂ ಡೇಟನ್ನು ಫಿಕ್ಸ್ ಮಾಡ್ಕೊಂಡು ಏನಿರ್ತೀರಿ ಅದರ ಪ್ರಕಾರ ನೋಟಿಸ್ಗಳನ್ನು ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಪ್ರತಿ ಶನಿವಾರ ಅಥವಾ ಪ್ರತಿ ಸೋಮವಾರ ನೋಟಿಸ್ಗಳನ್ನು ಇನ್ವೇರಿಯಬಲಿ ಎಲ್ಲ ಸುಸ್ತಿ ಸಾಲಗಾರರಿಗೆ ಕಳಿಸೋದ್ರ ಜೊತೆಗೆ ನೀವು ಅಡ್ವಾನ್ಸಾಗಿ ಅವರಿಗೆ ನೋಟಿಸ್ಗಳನ್ನು ಕಳಿಸುವಂಥ ವ್ಯವಸ್ಥೆ ಮಾಡಿ. ಉದಾಹರಣೆಗೆ ನಾನು LICನಲ್ಲಿ ಒಂದು ಪಾಲಿಸಿ ತೊಗೊಂಡಿದ್ದೀನಿ ಅಂತ ಇಟ್ಕೊಳ್ಳಿ. ಕ್ವಾರ್ಟರ್ಲಿ ಪ್ರೀಮಿಯಂ ಇರ್ಬೋದು, ಹಾಫ್ ಇಯರ್ಲಿ ಪ್ರೀಮಿಯಂ ಇರ್ಬೋದು, ಇಯರ್ಲಿ ಪ್ರೀಮಿಯಂ ಇರ್ಬೋದು. ಅವರು ಒಂದು ತಿಂಗಳು ಮುಂಚೆ ಕಳಿಸ್ತಾರೆ LIC ಅವರು, ಸರ್ ನಿಮ್ಮದು ಪ್ರೀಮಿಯಂ ಇಂಥ ತಾರೀಕಿಗೆ ಡ್ಯೂ ಆಗ್ತದೆ, ನಾವು we are in the month of September, October ತಿಂಗಳಲ್ಲಿ ನಿಮ್ಮದು ಡ್ಯೂ ಆಗ್ತದೆ ಅಂತಂದರೆ ಒಂದು ತಿಂಗಳು ಮುಂಚೆ ಕಳಿಸ್ತಾರೆ. ನೀವು ಅದೇ ಥರ ಕಳಿಸಿ. ಸೌಹಾರ್ದ ಸಹಕಾರಿಗರು ನಾವು ಉಳಿದಿದ್ದಕ್ಕೆಲ್ಲ ಅಡಾಪ್ಟ್ ಮಾಡ್ಕೊಳ್ತೇವೆ. ಒಂದು ಒಳ್ಳೆ ಶರ್ಟ್ ಬಂದಿದೆ ಅಂದರೆ ಶರ್ಟ್ ನಾವು ಖರೀದಿ ಮಾಡ್ತೇವೆ, ಒಂದು ಒಳ್ಳೆ ಪ್ಯಾಂಟ್ ಬಂದಿದೆ ಅಂತಂದರೆ ಪ್ಯಾಂಟ್ ಖರೀದಿ ಮಾಡ್ತೇವೆ, ಅದೇ ಥರದ್ದು ಒಂದು ಬ್ಲೇಸರ್ ಬಂದಿದೆ ಅಂದರೆ ಬ್ಲೇಸರ್ ಖರೀದಿ ಮಾಡ್ತೇವೆ. ಕೆಲಸ ಯಾಕೆ ನಾವು ಮಾಡಬಾರ್ದು ಅಂತ ಒಂದು ಪ್ರಶ್ನೆ. ಸೊ ನಿಮ್ಮದು ಡೇ ಟು ಡೇ ಬೇಸಿಸ್ ಮೇಲೆ ನೀವು ಕೆಲಸ ಮಾಡಬೇಕು ಅಂತಂದರೆ ಈ ಡ್ಯೂ ಡೇಟ್ಸನ್ನು ವಾಚ್ ಮಾಡೋ ರೀತಿಯಲ್ಲಿ ನಿಮ್ಮ ಕಂಪ್ಯೂಟರ್ ಸಿಸ್ಟಮ್ನಲ್ಲಿ ಡೇಟ್ಸ್ಗಳನ್ನು ಬರೋ ಥರ ವ್ಯವಸ್ಥೆ ಮಾಡಿಕೊಳ್ಬೇಕು. ಅವರಿಗೆಲ್ಲ ನೋಟಿಸ್ಗಳನ್ನು ಕಳಿಸ್ಬೇಕು. ಮೊದಲೇ ನೋಟಿಸನ್ನು ನೀವು ಅಡ್ವಾನ್ಸಾಗಿ ಕಳಿಸಿ. ಈಗ 15 ದಿವಸ ಆದಮೇಲೆ ಡ್ಯೂ ಡೇಟ್ ಆಗ್ತದಂದರೆ ನೀವು ಪ್ರಾರಂಭದಲ್ಲಿ ಇವತ್ತೇ ನೋಟಿಸ್ ಕಳಿಸಿ, ಅವನಿಗೆ ನೆನಪು ಮಾಡಿಕೊಡಿ. ಅಲ್ಲಿ ತಿಳುವಳಿಕೆ ಪತ್ರ ಅಂತ ನೀವು ಹೇಳಿ ಅವನಿಗೆ, ನೋಟಿಸ್ ಅಂತ ಹೇಳೋದು ಬೇಡ. ಏನಪ್ಪ ನಾವು ಸಾಲ ತೊಗೊಂಡೇನು 15 ದಿವಸ ಆಗಿಲ್ಲ, ಈಗಲೇ ನೋಟಿಸ್ ಕಳಿಸಿದ್ರು ಅಂತ ಕೆಲವು ಜನ ಬೇಸರ ಮಾಡ್ಕೊಳ್ತಾರೆ, ಬೇಜಾರು ಮಾಡ್ಕೊಳ್ತಾರೆ. ಅದು ಬೇಡ, ತಿಳುವಳಿಕೆ ಪತ್ರ ಅಂತ ಕಳಿಸಿ ಪ್ರಾರಂಭದಲ್ಲಿ. ಸೊ ಡ್ಯೂ ಡೇಟ್ಗಿಂತ ಮುಂಚೆ ವೈದ್ಯ ತಾರೀಕು ನಾವೇನು ಹೇಳ್ತೇವೆ, ಡ್ಯೂ ಡೇಟ್ಗಿಂತ ಮುಂಚೆ 15 ದಿವಸ ಮುಂಚೆ ನೋಟಿಸ್ ಕಳಿಸಿ, ಒಂದು ವೈಟ್ ಕಲರ್ ಪೇಪರ್ನಲ್ಲಿ ಕಳಿಸಿ. ನಾನು ನಿಮಗೆ ಭರವಸೆ ಕೊಡ್ತೇನೆ, ಈ ನೋಟಿಸನ್ನು ತೊಗೊಂಡು ಅಟ್ಲೀಸ್ಟ್ ಒಂದು 100 ಜನಕ್ಕೆ ನೀವು ಕಳಿಸೋದಾದರೆ 20ರಿಂದ 25 ಜನ ಬಂದು ಸಾಲ ಪೇಮೆಂಟ್ ಮಾಡ್ತಾರೆ, ಡೆಫಿನೆಟ್ಲಿ ಮಾಡ್ತಾರೆ. ಇನ್ನು 15 ದಿವಸ ಆದಮೇಲೆ ಡ್ಯೂ ಡೇಟ್ ಆದಮೇಲೆ ನೀವು ಮತ್ತೊಂದು ಎರಡನೇ ನೋಟಿಸನ್ನು ಮತ್ತೊಂದು 15 ದಿವಸ ಆದಮೇಲೆ ಕಳಿಸಿ. ಅದು ಬೇರೆ ಬಣ್ಣದೊಂದು ನೋಟಿಸ್, ಬಣ್ಣದ ಬೇರೆ ಇರಲಿ, ಅದು ಬ್ಲೂ ಕಲರ್ ಇರ್ಬೋದು, ಲೈಟ್ ಬ್ಲೂ ಇರ್ಬೋದು, ಲೈಟ್ ಗ್ರೀನ್ ಇರ್ಬೋದು, ಲೈಟ್ ಯೆಲ್ಲೋ ಇರ್ಬೋದು. ಸೊ ಈ ರೀತಿ ಬೇರೆ A4 size ಪೇಪರ್ಸನ್ನು ನೋಟಿಸ್ ಫಾರ್ಮನ್ನು ರೆಡಿ ಮಾಡಿಟ್ಕೊಳ್ಳಿ. ನಿಮ್ಮ ಕಂಪ್ಯೂಟರ್ ವ್ಯವಸ್ಥೆಯಲ್ಲಿ ಒಂದು ಫಾರ್ಮನ್ನು ಡಿಸೈನ್ ಮಾಡಿದರೆ ಅವರ ಹೆಸರು ಮತ್ತು ಅವರ ಅಮೌಂಟನ್ನು ಬದಲಾವಣೆ ಮಾಡೋದು ಬಿಟ್ಟರೆ ಎಲ್ಲರಿಗೂ ಒಂದೇ ರೀತಿ ನೋಟಿಸನ್ನು ನಾವು ಕಳಿಸ್ಬೋದು. ಇನ್ನು ಮೂರನೇದಾಗಿ, ಮೂರನೇ ನೋಟಿಸನ್ನು ನಾವು ಕಳಿಸ್ಬೇಕಾಗ್ತದೆ ಅವರಿಗೆ ನೆನಪು ಮಾಡೋದಕ್ಕೆ. ಆವಾಗ ಮಾತ್ರ ನೋಟಿಸ್ ಅನ್ನೋ ಶಬ್ದ ಬಳಸ್ರಿ ನೀವು. ಅದೊಂದು ಪಿಂಕ್ ಕಲರ್ ನೀವು ಕಾಗದನ್ನು ಬಳಸ್ಕೋಬೋದು, ತಿಳು ಗುಲಾಬಿ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸೊ ಅದನ್ನು ನೀವು ಕಳಿಸ್ಕೊಡಿ. ಸಾಮಾನ್ಯವಾಗಿ ಮೊದಲನೇ ನೋಟಿಸು, ಎರಡನೇ ನೋಟಿಸು ಮತ್ತು ಮೂರನೇ ನೋಟಿಸನ್ನು ನಾವು ಕಳಿಸಿದಾಗ 100ಕ್ಕೆ ಒಂದು 45ರಿಂದ 50% ಜನ ಬಂದು ಹಣ ತುಂಬ್ತಾರೆ ಅಂತ ಅನ್ನೋದು ಇದು ನಮ್ಮ ಒಂದು ಅನುಭವದ ಮಾತು ತಮಗೆ ಹೇಳಬೇಕು ಅಂತಂದರೆ. ಸೊ ದಯಮಾಡಿ ನೋಟಿಸ್ಗಳನ್ನು ಕಾಲಕಾಲಕ್ಕೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿ. ಇನ್ನು ಅವರು ನೀವು ಇಷ್ಟೆಲ್ಲ ಕಳಿಸಿದ್ರು ಎಷ್ಟೋ ಜನ ರೆಸ್ಪಾಂಡ್ ಮಾಡದೇ ಇರ್ಬೋದು, ಅವ್ರಿಗೇನಾದರೂ ಸಮಸ್ಯೆ ಇರ್ಬೋದು. ಸಪೋಸ್ ಕೆಲಸದಲ್ಲಿದ್ದಾನೆ, ಸಸ್ಪೆನ್ಷನ್ ಆಗಿದೆ, ಅಥವಾ ಕೆಲಸದಿಂದ ತೆಗೆದು ಹಾಕಿದ್ದಾರೆ, ಅಥವಾ ಮನೆಯಲ್ಲಿ ಯಾರಿಗೊಬ್ಬರಿಗೆ ಸೀರಿಯಸ್ ಇದ್ದಾರೆ, ಹುಷಾರಿಲ್ಲ ಅವರಿಗೆ, ಹೀಗಾಗಿ ಅವರು ನಿಮ್ಮ ಸಾಲ ತುಂಬಲಿಕ್ಕೆ ಆಗಿಲ್ಲ, ಕಂತುಗಳನ್ನು EMI ಪಾವತಿ ಮಾಡಲಿಕ್ಕೆ ಆಗಿಲ್ಲ ಅಂತಂದರೆ ಆ ಸಂದರ್ಭದಲ್ಲಿ ನೀವು ಮನೆಗೆ ಹೋಗಿ ನೋಡಬೇಕು, ಯಾಕೆ ಅವರು ಬರ್ತಾ ಇಲ್ಲ. ಸೊ ಇದಕ್ಕಾಗಿ ನೀವು ನಿಮ್ಮ ಸಾಲಗಾರನ ಮತ್ತು ನಿಮ್ಮ ಜಾಮೀನ್ದಾರನ ಮೇಲಿನ ಮೇಲೆ ನೀವು ಸಂಪರ್ಕ ಮಾಡಬೇಕು. ನೀವು ಸಾಲಗಾರನಿಗೆ ನೋಟಿಸ್ ಕಳಿಸ್ತೀರಿ, ಅದು ಒಂದನೇ ನೋಟಿಸ್ ಇರ್ಬೋದು, ಎರಡನೇ ನೋಟಿಸ್ ಇರ್ಬೋದು, ಅಥವಾ ಮೂರನೇ ನೋಟಿಸ್ ಇರ್ಬೋದು. ಎಲ್ಲದರ ಪ್ರತಿಯನ್ನು ನೀವು ಜಾಮೀನ್ದಾರಿಗೆ ಹಾಕಬೇಕು. ಕಡ್ಡಾಯವಾಗಿ ನೀವು ಅಲ್ಲಿ ಬರೀಬೇಕು. ಸಾಲಗಾರನಷ್ಟೇ ಸಾಮೂಹಿಕವಾಗಿ ಮತ್ತು ವೈಯಕ್ತಿಕವಾಗಿ ನೀವು ಜವಾಬ್ದಾರಾಗಿದ್ದೀರಿ. ಕೂಡಲೇ ನೀವು ಅವ್ರನ್ನ ಸಂಪರ್ಕ ಮಾಡಬೇಕು ಸಾಲಗಾರನ, ಮತ್ತು ನಮ್ಮ ಸೌಹಾರ್ದ ಸಹಕಾರಿಗೆ ಈ ಹಣವನ್ನು ಪಾವತಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ನೀವು ಜಾಮೀನ್ದಾರಿಗೂ ಸಹ ನೀವು ಅವರಿಗೆ ಹೇಳಬೇಕು. ಇಲ್ಲಿ ನಾವು ಇತ್ತೀಚೆಗೆ ಒಂದು ನೋಡಿದ್ದೇವೆ, ಒಂದು ಇತ್ತೀಚಿನ ಒಂದು ಬೆಳವಣಿಗೆ. ಈ ಮೊಬೈಲ್ ಬಂದ ಮೇಲೆ ನಮ್ಮ ಸಾಲಗಾರರು ಇನ್ನೂ ಸುಳ್ಳು ಹೇಳಲಿಕ್ಕೆ ಬಹಳಷ್ಟು ಅವರು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾರೆ. ನಾವು ಊರಲ್ಲಿದ್ದೇವೆ, ಫೋನ್ ಮಾಡಿದಾಗ ಇಲ್ಲ ಸರ್ ನಾನು ಊರಲ್ಲಿ ಹೊರಗೆ ಹೋಗಿದ್ದೀನಿ ಅಂತ ಹೇಳ್ತಾರೆ. ನಮ್ಮ ಸೌಹಾರ್ದ ಸಹಕಾರಿಯ ಕಚೇರಿ ಮುಂದೆ ಓಡಾಡ್ತಾ ಇರ್ತಾರೆ. ಸೊ ಮೊಬೈಲ್ ಬಂದ ಮೇಲೆ ಸುಳ್ಳು ಹೆಚ್ಚಿಗೆ ಹೇಳಲಿಕ್ಕೆ ಒಂದು ರೂಢಿ ಆದಂಗಾಗಿದೆ, ನಾವು ಕಲ್ತ್ಕೊಂಡ್ಬಿಟ್ಟಿದ್ದೇವೆ ನಮ್ಮ ಸಾಲಗಾರರು. ಸೊ ಇದು ಬಹಳ ಬೇಸರದ ಸಂಗತಿ. ಸೊ ನಾನು ನಿಮ್ಮ ಸಿಬ್ಬಂದಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಪ್ರಾರಂಭದಲ್ಲಿ ನಾನು ನಿಮಗೇನು ವಿನಂತಿ ಮಾಡ್ತೇನೆ ಅಂತಂದರೆ, ಸಾಲಗಾರನಿಗೆ ಯಾವುದೇ ರೀತಿಯಲ್ಲಿ ಪ್ರಾರಂಭದಲ್ಲಿ ನೀವು ಫಸ್ಟ್ ನೋಟಿಸ್ ಕಳಿಸುವವರೆಗೆ, ಸೆಕೆಂಡ್ ನೋಟಿಸ್ ಕಳಿಸುವವರೆಗೆ, ಥರ್ಡ್ ನೋಟಿಸ್ ಕಳಿಸುವವರೆಗೆ ಅವನಿಗೆ ಮೊಬೈಲಲ್ಲಿ ನೀವು ಸಂಪರ್ಕ ಮಾಡೋದು ಬೇಡ. ಯಾಕಂದರೆ ಎಷ್ಟೋ ಕಡೆ ನಾನು ಸೌಹಾರ್ದ ಸಹಕಾರಿಯೊಳಗೆ ಅಥವಾ ಸಹಕಾರ ಸಂಘಗಳಿಗೆ ಹೋದಾಗ ಕೇಳ್ತೇನೆ, ನಮ್ಮಲ್ಲಿ ಲೋನ್ ರಿಕವರಿ ಟೀಮಿಗೆ ಕೇಳಿದಾಗ, ಸರ್ ನಾವು ಕೇಳಿದ್ದೀವಿ ಸರ್, ಅವ್ರು ಬರ್ತಾ ಇಲ್ಲ, ಫೋನ್ ಮಾಡಿದರೆ ನಾನು ಅಲ್ಲಿದ್ದೇನೆ ಇಲ್ಲಿದ್ದೇನೆ ಅಂತ ಹೇಳ್ತಾರೆ. ಸೊ ಅದು ನೀವು ಮಾಡೋದು ಬೇಡ. ಮೊದಲು notice, you build up your records, ನಿಮ್ಮ ಡಾಕ್ಯುಮೆಂಟ್ಸ್ ಏನಿದೆ ಬಿಲ್ಡಪ್ ಮಾಡಿ. ನಾಳೆ ಕೋರ್ಟಿಗೆ ಹೋದಾಗ ನೀವು 3 ಸರಿ ನೋಟಿಸ್ ಕೊಟ್ಟಿದ್ದೀವಿ ಅಂತ ಅನ್ನೋದನ್ನು ಪ್ರೂವ್ ಮಾಡಿದರೆ ಅಥವಾ ನಿಮ್ಮ ದಾಖಲೆ ಇದ್ದರೆ ಕೋರ್ಟ್ನವ್ರು ನಿಮ್ಮನ್ನು ಒಪ್ಕೊಳ್ತಾರೆ. ಅಂದರೆ ಇದರರ್ಥ ನೀವು ಸಾಲ ವಸೂಲಾತಿಗೆ ಸಾಕಷ್ಟು ಕಾಲಾವಕಾಶಗಳನ್ನು ನಿಮ್ಮ ಸಾಲಗಾರರಿಗೆ ಮತ್ತು ಜಾಮೀನ್ದಾರಿಗೆ ಕೊಟ್ಟಿದ್ದೀರಿ ಅಂತ ಪ್ರೂವ್ ಮಾಡಲಿಕ್ಕಾಗ್ತದೆ. ಸೊ ಆ ದೃಷ್ಟಿಯಿಂದ ನೋಟಿಸ್ಗಳನ್ನು ಕಳಿಸುವಂಥ ವ್ಯವಸ್ಥೆ ಮಾಡಿ. ಇದಾದ ನಂತರ ನೀವು ಅವರಿಗೆ ಫೋನ್ ಮಾಡಿ, ಮೆಸೇಜ್ ಕಳಿಸಿ.
ನೋಡಿ, ನಿಮ್ಮ ಇದರಲ್ಲಿ ಮೆಸೇಜನ್ನು ಕಳಿಸ್ತೀರಿ, ಆ ಮೆಸೇಜ್ನಲ್ಲೂ ಏಕಕಾಲಕ್ಕೆ ಭಾಳಷ್ಟು ಜನಕ್ಕೆ ನೋಟಿಸ್ ಕಳಿಸಲಿಕ್ಕೆ ವ್ಯವಸ್ಥೆ ಇದೆ ನಿಮ್ಮ ಕಂಪ್ಯೂಟರ್ ಸಿಸ್ಟಮ್ನಲ್ಲಿ, ಅದನ್ನು ನೀವು ಬಳಸ್ಕೊಳ್ಬೋದು. ಸೊ ಪ್ರತಿಯೊಂದು ಸಾಲಗಾರ ಯಾರು ಸುಸ್ತಿ ಬಾಕಿದಾರರಾಗಿದ್ದಾರೆ ಅವರಿಗೆ ಹೋಗಿ ನೀವು ಸಂಪರ್ಕ ಮಾಡಿ, ಅಲ್ಲಿ ಸಮಸ್ಯೆ ಏನಿದೆ ನೀವು ಅಸರ್ಟೈನ್ ಮಾಡಬೇಕು. ಸಮಸ್ಯೆ ಇಲ್ಲದೇ ಗೊತ್ತಾಗೋದಿಲ್ಲ. ಸೊ ವಿವಾದಗಳನ್ನು ನೀವು ಬರದಂತೆ ನೋಡ್ಕೊಳ್ಬೇಕು. ನಿಮ್ಮ ಸಂಘದ ಮಟ್ಟದಲ್ಲೇ ನಾವು ಯಾವುದೋ ಕೋರ್ಟಿಗೆ ಹೋಗೋದು ಬೇಡ ಅಂತ ವಿಚಾರ ಇದ್ದರೆ ಈ ರೀತಿಯೆಲ್ಲ ಕ್ರಮಗಳನ್ನು ತಗೊಳ್ಬೇಕಾಗ್ತದೆ. ಇನ್ನು ಎಷ್ಟೋ ಸಂದರ್ಭದಲ್ಲಿ ಪ್ರಾಕ್ಟಿಕಲ್ ಆಗಿ ನಾವು ನೋಡೋಣ, ಅಧ್ಯಕ್ಷರು ಒಂದು ಹೇಳಿರ್ತಾರೆ ಅಂತ ಸಾಲ ಕೊಟ್ಟಿರ್ತೀರಿ, ಉಪಾಧ್ಯಕ್ಷರು ಹೇಳಿರ್ತಾರೆ ಅಂತ ಸಾಲ ಕೊಟ್ಟಿರ್ತೀರಿ, ಅಥವಾ ಒಬ್ಬರು ನಿರ್ದೇಶಕರು ಇನ್ಫ್ಲೂಯೆನ್ಸ್ ಮಾಡಿರ್ತಾರೆ. ಸೊ ಆ ಕಾರಣದಿಂದ ಅವರು ಸಾಲ ತೊಗೊಂಡೋಗಿರ್ತಾರೆ. ಸೊ ಅವ್ರದ್ದೊಂದು ಮಾತು ನಡೀತದೆ, ಯಾವನೇ ಒಬ್ಬ ವ್ಯಕ್ತಿ ಬಂದಿಲ್ಲ, ಸುಸ್ತಿ ಬಾಕಿದಾರನಾಗಿದ್ದಾನೆ ಅಂತಂದರೆ ನೀವು ಆ ಡೈರೆಕ್ಟ್ರಿಗೆ ಹೇಳಬೇಕು, ಸರ್ ಇಂಥ ವ್ಯಕ್ತಿ ನಿಮ್ಮ ರೆಕಮೆಂಡೇಷನ್ ನಾವು ಕೊಟ್ಟಿದ್ದೀವಿ, ಬಟ್ ಅವನು ಬರ್ತಾ ಇಲ್ಲ, ಫಸ್ಟ್ ನೋಟಿಸ್ ಕಳಿಸಿದ್ದೀವಿ, ಸೆಕೆಂಡ್ ನೋಟಿಸ್ ಕಳಿಸಿದ್ದೀವಿ, ಥರ್ಡ್ ನೋಟಿಸ್ ಕಳಿಸಿದ್ದೀವಿ, ಬರ್ತಾ ಇಲ್ಲ ಅಂದರೆ ಇವರು ಅವ್ರನ್ನ ಕರೆಸ್ತಾರೆ. ಸೊ ಅಲ್ಲಿ ಹೋಗಿ ಅವರು ಹೇಳ್ಬೋದು, ನಿಮ್ಮ ಸೌಹಾರ್ದ ಸಹಕಾರಿ ಕಚೇರಿಗೆ ಅವ್ನು ಬಂದರೆ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ನಿರ್ದೇಶಕರಾಗಲಿ ಹೇಳ್ಬೋದು, ನೋಡಪ್ಪ ಇಮಿಡಿಯೇಟ್ಲಿ ಪಾವತಿ ಮಾಡು, ನಿಂದು ಡಿಫಿಕಲ್ಟಿ ಇದ್ದಾಗ ನಾವು ಸಾಲ ಕೊಡಲಿಕ್ಕೆ ನಾವೆಲ್ಲ ಇನ್ಫ್ಲೂಯೆನ್ಸ್ ಮಾಡಿದ್ದೇವೆ ಅಥವಾ ಅವರಿಗೆ ಹೇಳಿದ್ದೇವೆ, ಅದರರ್ಥ ನೀವು ಸುಸ್ತಿ ಬಾಕಿ ಇಟ್ಕೊಂಡು ಕೂಡಬೇಕು ಅಂತಲ್ಲ, ಇಮಿಡಿಯೇಟ್ಲಿ ಪೇಮೆಂಟ್ ಮಾಡಿ ಅಂತ ಅವರು ಹೇಳ್ಬೋದು. ಸೊ ಎಲ್ಲೆಲ್ಲಿ ನಿಮಗೆ ನಿರ್ದೇಶಕರ ಒಂದು ಮಾತಿನಿಂದ ನೀವು ಸಾಲ ಕೊಟ್ಟಿದ್ದೀರಿ ಅಥವಾ ಉಪಾಧ್ಯಕ್ಷರ ಒಂದು ಮಾತಿನಿಂದ ಒಂದು ಇನ್ಫ್ಲೂಯೆನ್ಸಿಂದ ಕೊಟ್ಟಿದ್ದೀರಿ, ಅವರ ನಂಬರ್ ಸಹ ನೀವು ನೋಟ್ ಮಾಡ್ಕೋಬೋದು. ಅಪ್ಲಿಕೇಶನ್ ಹಿಂದ್ಗಡೆ ಯಾರ ಇನ್ಫ್ಲೂಯೆನ್ಸಿಂದ ಕೊಟ್ಟಿದ್ದೀರಿ ಅಥವಾ ಮಾತಿನಿಂದ ಕೊಟ್ಟಿದ್ದೀರಿ ಅಂತ ಅನ್ನೋದನ್ನು ನೀವು ಫೋನ್ ನಂಬರ್ ನೋಟ್ ಮಾಡಿಕೊಂಡು ಅವರಿಗೆ ನೀವು ಹೇಳಲಿಕ್ಕೆ ಅಡ್ಡಿ ಇಲ್ಲ, ಆ ರೀತಿಯೂ ಮಾಡ್ಬೋದು. ಇನ್ನು ನಾವು ಸಾಲ ವಸೂಲಾತಿ ಪ್ರಕ್ರಿಯೆ ಮುಂದಿನ ಮಾಲಿಕೆಗೆ ಹೋಗೋಣ. ಸಾಲ ವಸೂಲಾತಿ ಪ್ರಕ್ರಿಯೆ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡಬೇಕಾಗಿದೆ. ಸಾಲ ವಸೂಲಾತಿ ಪ್ರಕ್ರಿಯೆಯಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ, ಮೊದಲೇ ಮಾತು ನೋಟಿಸ್ ಕೊಡೋದು, ಎರಡನೇದ್ದು ಅವ್ರನ್ನ ಸಂಪರ್ಕ ಮಾಡೋದು, ಮೂರನೇದಾಗಿ ಮೊಬೈಲ್ ನಾವು ಕಳಿಸೋದು ಅಥವಾ ಮತ್ತೆ ಮೆಸೇಜ್ ಕಳಿಸೋದು. ವೇ ಟು SMS ಅಂತಿದೆ ನಿಮ್ಮ ಸಿಸ್ಟಮ್ನಲ್ಲಿ, ಎಲ್ಲರಿಗೂ ಮೆಸೇಜ್ ಕಳಿಸ್ಬೋದು. ಸೊ ಅದನ್ನು ನೀವು ಮಾಡಿ. ಸೊ ಇದೆಲ್ಲವನ್ನು ಮಾಡಿದ ಮೇಲೆ ಇತ್ತೀಚಿನ ಒಂದು ನಾವು ಜನರದ್ದು ಒಂದು ಟ್ರೆಂಡ್ ಏನಿದೆ, ಇವ್ರು ನೋಟಿಸ್ ಕಳಿಸ್ತಾ ಇರ್ತಾರೆ ಮೇಲಿನ ಮೇಲೆ, ಏನು ಮಾಡ್ತಾರೆ ಮಾಡ್ಕೊಳ್ಳಿ ಅಂತ. ಒಂದು ಬಂದಾಗ ನೋಡ್ಕೊಳ್ಳೋಣ ಅಂತ, ಕೋರ್ಟ್ನಿಂದ ನೋಟಿಸ್ ಬಂದಾಗ ನೋಡೋಣ, ಈಗೇನು ವಕೀಲರಿದ್ದಾರೆ ಅಂತ ಹೇಳುವಂಥ ಒಂದು ಟ್ರೆಂಡ್ ಅಥವಾ ಸೈಕಾಲಜಿ ಕೆಲವು ಜನರ ಡೆವಲಪ್ ಆಗಿದೆ. ಇದೆಲ್ಲದಕ್ಕೂ ಕಾರಣ ಅಂತಂದರೆ ನಮ್ಮ ಹತ್ರ ಒಂದು ಪ್ರಾಮಾಣಿಕತೆ ಮೊದಲಿನಿಂದ ಕಡಿಮೆ ಆಗ್ತಾ ಇದೆ ಅಂತ ನಾನು ಅಂದ್ಕೊಳ್ತೇನೆ. ಸಾಲಗಾರರಿಗೆ ಆಗಲಿ ಜಾಮೀನ್ದಾರರಿಗಾಗಲಿ ಪ್ರಾಮಾಣಿಕತೆ ಮೊದಲಿನಿಂದ ಬಹಳಷ್ಟು ಕಡಿಮೆ ಆಗ್ತಾಯಿದೆ, ಕೆಲವು ಕಡೆ ನಶಿಸಿ ಹೋಗಿದೆ ಅಂತಂದರೂ ಅಡ್ಡಿ ಇಲ್ಲ. ಸೊ ಆ ದೃಷ್ಟಿಯಿಂದ ನೀವು ನೋಟಿಸ್ಗಳನ್ನು ಕಳಿಸಿದ್ರಿ, ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡಿದಿರಿ, ಅವರಿಗೆ SMS ಕಳಿಸಿದಿರಿ, ಫೋನ್ ಮಾಡಿದಿರಿ, ಬಟ್ ಕೆಲವು ಜನ ಬರ್ತಾಯಿಲ್ಲ. ಸೊ 50%ವರೆಗೆ ನಾವು ವಸೂಲು ಮಾಡ್ಬೋದು. ಇದು ಮಾತ್ರ ನನ್ನ ಅನುಭವದಿಂದ ನಾನು ಹೇಳ್ತೇನೆ.
ಇದಾದ ನಂತರ ನಾವು ಎಷ್ಟು ಜನ ಸುಸ್ತಿ ಬಾಕಿದಾರರು ಉಳಿದಿದ್ದಾರೆ ಅವರನ್ನು ನಾವು ಸಂಪರ್ಕ ಮಾಡಿದರೂ ಸಹ ಸಾಲ ವಸೂಲಾತಿ ಆಗ್ತಾ ಇಲ್ಲ ಅಂತಂದರೆ ನಾವು ಅನಿವಾರ್ಯವಾಗಿ ಕೇಸುಗಳನ್ನು ಫೈಲ್ ಮಾಡಬೇಕಾದ ಒಂದು ಸಂದರ್ಭ ಉಂಟಾಗ್ತದೆ. ಸೌಹಾರ್ದ ಸಹಕಾರಿಗಳ ನ್ಯಾಯಾಲಯ ಬೆಂಗಳೂರು ಇರ್ಬೋದು, ಮಲ್ಲೇಶ್ವರಂ, ಇಲ್ಲೇ ಸೌಹಾರ್ದ ಸಹಕಾರಿಗಳ ನ್ಯಾಯಾಲಯ ಬೆಳಗಾವಿ ಆಗಿರ್ಬೋದು. ಅಲ್ಲಿ ನಾವು ಕೇಸುಗಳನ್ನು ನಮ್ಮ ಸಂಸ್ಥೆಯ ಕಾರ್ಯಕ್ಷೇತ್ರಕ್ಕೆ ಅನುಗುಣವಾಗಿ ನಾವು ಕೇಸನ್ನು ಫೈಲ್ ಮಾಡಬೇಕಾಗ್ತದೆ. ಸೊ ಆ ಸಂದರ್ಭದಲ್ಲಿ ನೀವು ಏನು ಮಾಡಿ, ಒಂದು ಬೋರ್ಡ್ ಮೀಟಿಂಗ್ ಮಾಡಿ ಆಡಳಿತ ಮಂಡಳಿಯಲ್ಲಿ ಇದರ ಬಗ್ಗೆ ಎಲ್ಲ ಪಟ್ಟಿಯನ್ನು ಯಾರ್ಯಾರು ಸುಸ್ತಿ ಸಾಲ ಬಾಕಿ ಇಟ್ಕೊಂಡಿದ್ದಾರೆ ಅವರೆಲ್ಲ ಲಿಸ್ಟ್ ಮಾಡಬೇಕು. ಎಷ್ಟು ಅಸಲಿದೆ, ಎಷ್ಟು ಬಡ್ಡಿ ಇದೆ, ಎಷ್ಟು ದಂಡದ ಬಡ್ಡಿ ಇದೆ, ಎಷ್ಟು ಇತರೆ ಖರ್ಚುಗಳಿದೆ ಎಲ್ಲವನ್ನು ಪಟ್ಟಿ ಮಾಡಿ ಆಡಳಿತ ಮಂಡಳಿಯ ಅನುಮೋದನೆ ಪಡಿಬೇಕು. ಇಲ್ಲಿ CEOಗಳು ಒಂದು ಗಮನಿಸಬೇಕಾದ ಅಂಶ ಅಂತಂದರೆ, ಸಾಲ ವಸೂಲಾತಿ ಸಲುವಾಗಿ ನೀವು ಎಷ್ಟು ಬೇಕಷ್ಟು ಸರಿ ನೋಟಿಸ್ ಕೊಡ್ಬೋದು, ನೋಟಿಸ್ ಕೊಡಲಿಕ್ಕೆ ನಿಮಗೆ ಅಧಿಕಾರ ಇದೆ. ಆದರೆ ಕೇಸ್ ಹಾಕಲಿಕ್ಕೆ ಮಾತ್ರ ನಿಮ್ಗೆ ಅಧಿಕಾರ ಇಲ್ಲ. ಕೇಸ್ ಹಾಕಲಿಕ್ಕೆ ಆಡಳಿತ ಮಂಡಳಿ ತಮ್ಮ ಅನುಮೋದನೆ ಅಥವಾ ಮಂಜೂರಿಯನ್ನು ಕೊಡಲೇಬೇಕಾಗ್ತದೆ. It has to be resolved before the board of directors meeting. So ಅದನ್ನು ಮಂಡಿಸ್ರಿ. ಮಂಡಿಸಿದ ಮೇಲೆ ನೀವೇನೊಂದು ಲಿಸ್ಟ್ ಅಪ್ರೂವಲ್ ಆಗ್ತದೆ, ಎಲ್ಲ ಸಾಲಗಾರರಿಗೆ ಮತ್ತು ಜಾಮೀನ್ದಾರರಿಗೆ ಒಂದು ಕೊನೆಯ ನೋಟಿಸನ್ನು, ರೆಡ್ ಕಲರ್ ನೋಟಿಸನ್ನು ಕಳಿಸ್ಕೊಡಿ. ರೆಡ್ ಕಲರ್ ನೋಟಿಸ್ ಅದು send it by registered post. So acknowledgements ಎಲ್ಲ ಬರ್ತದೆ, ಸರ್ವ್ ಆಗಿಲ್ಲ ಅಂದರೆ ಕವರ್ ವಾಪಸ್ ಬರ್ತದೆ. ಸೊ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಈಗ ಕೇಸ್ ಹಾಕಲಿಕ್ಕೆ ನೀವು ತಯಾರಾಗಿದ್ದೀರಿ. ನಮ್ಮ ಉದ್ದೇಶ ಕೇಸ್ ಹಾಕಿ ವಸೂಲು ಮಾಡಬೇಕು ನಮ್ಮ ಉದ್ದೇಶ ಇರಬಾರ್ದು. ನಮ್ಮದು ಒಡನಾಟ ನಮ್ಮ ಸಾಲಗಾರರಿರಲಿ, ನಮ್ಮ ಜಾಮೀನ್ದಾರರಿರಲಿ, ಅವ್ರ ಜೊತೆಗೆ ಡೇ ಟು ಡೇ ಬೇಸಿಸ್ ಮೇಲೆ ನಾವು ಕಾಂಟ್ಯಾಕ್ಟಲ್ಲಿರಬೇಕು. ನೋಡಪ್ಪ, ಅನವಶ್ಯಕವಾಗಿ ನೀನು ಹೆಚ್ಚಿಗೆ ಖರ್ಚಾಗ್ತದೆ, ಇಲ್ಲೇ ತುಂಬಿಡು, ಏನು ನಿನಗೇನು ಸ್ವಲ್ಪ ಕೋರ್ಟ್ ಎಕ್ಸ್ಪೆನ್ಸಸ್ ಬಿಡಬೇಕು, ದಂಡದ ಬಡ್ಡಿ ಬಿಡಬೇಕು ಅಂತ ನಾವಿಲ್ಲೇ ಬಿಟ್ಟು ನಾವು ಮಾಡ್ಕೊಳ್ತೇವೆ ಅಂತ ನಿಮ್ಮ ಸಂಸ್ಥೆ ಮಟ್ಟದಲ್ಲೇ ನೀವು ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. Will be very extremely happy about it. ಯಾಕಂದರೆ ಕೋರ್ಟಿಗೆ ಹೋದ್ಮೇಲೆ ಇಂತಿಷ್ಟೇ ದಿವಸದಲ್ಲಿ ಅದು ಆರ್ಡರ್ ಸಿಗ್ತದೆ, ಇದೇ ರೀತಿ ಆರ್ಡರ್ ಆಗ್ತದೆ ಅಂತ ನಾವು ಯಾವುದು ಹೇಳುವಂಥ ಪರಿಸ್ಥಿತಿ ನಾವು ಇರೋದಿಲ್ಲ. ಕೋರ್ಟ್ ಅಂದರೆ ಕೋರ್ಟೇ, ಪ್ರೊಸೀಜರ್ ಪ್ರಕಾರ ಅವ್ರು ಮಾಡಬೇಕಾಗ್ತದೆ. ಸೊ ಇಲ್ಲಿ ನಾವು ಸಾಲ ವಸೂಲಾತಿ ಪ್ರಕ್ರಿಯೆ ಏನಿದೆ, ಪರ್ಸನಲ್ ಅಪ್ರೋಚ್ ಭಾಳ ಇಂಪಾರ್ಟೆಂಟ್ ಇಲ್ಲಿ. ಮತ್ತು ನಾವು ಎಷ್ಟು ಮಟ್ಟಿಗೆ ಈ ಜಾಮೀನ್ದಾರರಿಗೆ ಪ್ರೆಷರೈಸ್ ಮಾಡ್ತೇವೆ, ನಿಮ್ಮ ಸಾಲ ವಸೂಲಾತಿ ಅಷ್ಟೇ ಸರಳ ಆಗ್ತದೆ. ನೋಡಿ, ನೀವು ಕೆಲವೊಂದು ಸಂದರ್ಭದಲ್ಲಿ ಸಾಲಗಾರರಿರಲಿ ಜಾಮೀನ್ದಾರರಿರಲಿ, ನಾವು ಸಾಲ ವಸೂಲಾತಿಗೆ ಹೋದಾಗ ಚೆಕ್ಗಳನ್ನು ಕೊಟ್ಟಿರ್ತಾರೆ. ಸರ್ 15 ದಿವಸ ಬಿಟ್ಟು ಚೆಕ್ ಪ್ರೆಸೆಂಟ್ ಮಾಡಿ, ಸಾಲಗಾರನು ಕೊಟ್ಟಿರ್ಬೋದು, ಜಾಮೀನ್ದಾರನು ಕೊಟ್ಟಿರ್ಬೋದು. ನೋಡಿ, section 138 of the negotiable instrument act ಪ್ರಕಾರ ಇಬ್ಬರು ನಮಗೆ ಅವ್ರು ಡೆಟರ್ಸೇ, ಸಾಲಗಾರರೇ. ನಾವು ಜಾಮೀನ್ದಾರ ಯಾಕೆ ತೊಗೊಳ್ತೀವಿ ಅಂತಂದರೆ, ಮೂಲ ಸಾಲಗಾರ ಒಂದು ವೇಳೆ ಈ ಸಾಲವನ್ನು ಮರುಪಾವತಿ ಮಾಡಲಿಕ್ಕೆ ವಿಫಲನಾದರೆ ಆ ಸಂದರ್ಭದಲ್ಲಿ ಜಾಮೀನ್ದಾರರಿಂದ ವಸೂಲು ಮಾಡಬೇಕು ಅಂತ ನಾವು ಈ ಕ್ರಮವನ್ನು ನಾವು ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದೇವೆ. ಸೊ ಮೂಲ ಸಾಲಗಾರನಷ್ಟೇ ಅವರು ಜವಾಬ್ದಾರರು, ಜಾಮೀನ್ದಾರರು. ಚೆಕ್ಗಳನ್ನು ತೊಗೊಂಡಿರ್ತೀರಿ. ಸೊ ಚೆಕ್ಗಳನ್ನು ಒಂದು ವೇಳೆ ಅವರು ಪ್ರೆಸೆಂಟ್ ಮಾಡಿದಾಗ ಅದು ಹಣ ನಗದೀಕರಣಗೊಳ್ಳದೆ ಹೋದರೆ, ಚೆಕ್ಕು ಎನ್ಕ್ಯಾಶ್ ಆಗದೆ ಹೋದರೆ ಅವ್ರ ಮೇಲೆ ಚೆಕ್ ಬೌನ್ಸ್ ಕೇಸ್ ಮಾಡಲಿಕ್ಕೂ ಸಹ ನಿಮಗೆ ಅವಕಾಶ ಇದೆ. ಸೊ ಸಾಲ ವಸೂಲಾತಿ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕು. ಈ ಫಾಲೋ ಅಪ್ ಅಂತ ಅನ್ನೋದು ಇದೊಂದು ಸಣ್ಣ ಶಬ್ದ ಆದ್ರೂ ಇದರ ಮೇಲೆ ನಾವು ಕೈಗೊಳ್ಳಬೇಕಾದ ಕ್ರಮಗಳು ಭಾಳಷ್ಟು ಆಗ್ತದೆ. ನಾವು ಫೋನ್ ಮೂಲಕ ಅವ್ರನ್ನ ಸಂಪರ್ಕ ಮಾಡ್ಬೋದು, ಅವರಿಗೆ ಮೆಸೇಜ್ ಕಳಿಸ್ಬೋದು, ಅವ್ರಿಗೆ ಸ್ವತಃ ಹೋಗಿ ಭೇಟಿಯಾಗ್ಬೋದು, ಜಾಮೀನ್ದಾರ ಮೂಲಕ ಪ್ರೆಷರೈಸ್ ಮಾಡ್ಬೋದು, ಎಲ್ಲವನ್ನು ಮಾಡ್ಬೋದು. ಆ ರೀತಿ ನೀವು ಮಾಡಿರಿ. ಇನ್ನು ಸಾಲ ವಸೂಲಾತಿ ಪ್ರಕ್ರಿಯೆಯಲ್ಲಿ ಬೇರೆ ಬೇರೆ ಥರದ ಸಾಲಗಳನ್ನು ಯಾವ್ಯಾವ ರೀತಿ ವಸೂಲು ಮಾಡಬೇಕು ಅಂತ ಅನ್ನೋದು ಸಂಕ್ಷಿಪ್ತದಲ್ಲಿ ನಿಮಗೆ ಹೇಳ್ತೇನೆ. ಮೊದಲನೇದಾಗಿ ಈ ನಿಮ್ಮ ಜಾಮೀನು ಸಾಲಗಳು. ಜಾಮೀನು ಸಾಲಗಳಲ್ಲಿ ನಿಮ್ಮ ಸಾಲಗಾರನ ಒಂದು ಪ್ರಾಮಿಸರಿ ನೋಟು ಅಥವಾ DPN note ಬಿಟ್ಟರೆ, ಅವನ ಒಂದು ಅಗ್ರಿಮೆಂಟ್ ಬಿಟ್ಟರೆ ಬೇರೆ ಯಾವುದೂ ಭದ್ರತೆ ಇರೋದಿಲ್ಲ. ಎಟ್ the most ಕೆಲವು ಸಂದರ್ಭದಲ್ಲಿ ಚೆಕ್ಸ್ಗಳನ್ನು ಕೊಟ್ಟಿರ್ಬೋದು. ಸೊ ಇದನ್ನು ಬೇರೆ ಭದ್ರತೆ ಇರುವುದಿಲ್ಲ. ಸೊ ಇದನ್ನು ಸಾಧ್ಯ ಆದಷ್ಟು ಮಟ್ಟಿಗೆ ನೀವು ಕಡಿಮೆ ಸಾಲವನ್ನು ಜಾಮೀನು ಸಾಲಗಳಿಗೆ ಕೊಡಬೇಕು ಅಂತ ಆರ್ಥಿಕ ತಜ್ಞರು ಈಗಾಗಲೇ ಹೇಳಿರೋದನ್ನು ನಾನು ತಮ್ಮ ಗಮನಕ್ಕೆ ತಂದಿದ್ದೀನಿ. ಇನ್ನು ಎರಡನೇದಾಗಿ ಈ ಬಂಗಾರದ ಆಭರಣಗಳ ಮೇಲೆ ತಾವು ಸಾಲಗಳನ್ನು ಕೊಟ್ಟಿರ್ತೀರಿ. ಇದಂತೂ ಬಹಳಷ್ಟು ಭದ್ರತೆ ಇರುವಂಥ ಸಾಲ ಅಂತ ನಾನು ಅಂದ್ಕೊಳ್ತೇನೆ. ಏಕೆಂದರೆ ಬಂಗಾರದ ಆಭರಣಗಳು ನಿಮ್ಮ ಹತ್ರ ಇದೆ ಮತ್ತು ಬಂಗಾರದ ಆಭರಣಗಳನ್ನು ಸಾಮಾನ್ಯವಾಗಿ 12 ತಿಂಗಳ ಅವಧಿಗೆ ಮಾತ್ರ ಕೊಡಲಾಗ್ತದೆ. ಅಲ್ಲಿ ಅವನ ಅಗ್ರಿಮೆಂಟ್ ಬರೆದು ಕೊಡ್ತಾನೆ, ಒಂದು ವೇಳೆ ನಾನು ಈ ಸಾಲವನ್ನು ಬಡ್ಡಿಯೊಂದಿಗೆ 12 ತಿಂಗಳೊಳಗಾಗಿ ಮರುಪಾವತಿ ಮಾಡದೇ ಹೋದರೆ ನಾನು ನಿಮ್ಮ ಹತ್ರ ಭದ್ರತೆಯಾಗಿ ನಾವು ವಸ್ತುಗಳನ್ನು ಇಟ್ಟಿದ್ದೀನಿ, ಅದು ಬಂಗಾರದ ಆಭರಣಗಳಿರ್ಬೋದು ಅಥವಾ ಬೆಳ್ಳಿ ಆಭರಣಗಳಿರ್ಬೋದು, ಅದನ್ನು ಮಾರಾಟ ಮಾಡಿ ತಗೊಳ್ಳಿಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ದೇನೆ ಅಂತ ಬರೀತಾರೆ. ಅದರಲ್ಲಿ ಬರೆದಿರ್ತಾನೆ, ಸಿಗ್ನೇಚರ್ ಮಾಡಿ ಕೊಟ್ಟಿರ್ತಾನೆ. ಸೊ ಎಲ್ಲರೂ ದಯಮಾಡಿ ಗಮನಿಸಬೇಕು, ಇಲ್ಲಿ ಬಂಗಾರದ ಆಭರಣಗಳ ವಸೂಲಾತಿಗಾಗಿ ನಿಮಗೆ ಯಾವುದೇ ಕೋರ್ಟಿನ ಯಾವುದೇ ಆದೇಶ ಪ್ರತಿ ನಿಮಗೆ ಅವಶ್ಯಕತೆ ಇಲ್ಲ. You are not required to obtain any order or decree from any court as far as this gold loans are concerned. So ನೀವು 12 ತಿಂಗಳಾದ ತಕ್ಷಣ ಏನು ಮಾಡಬೇಕು? 12 ತಿಂಗಳ ಆದ ತಕ್ಷಣ ಅವನಿಗೆ 15 ದಿವಸದ ನೋಟಿಸನ್ನು ಕೊಡಿ ಅವನಿಗೆ. ನೀವು ನಮ್ಮಿಂದ ಈ ತಾರೀಕಿಗೆ ಸಾಲ ಪಡ್ಕೊಂಡಿದ್ದೀರಿ, 12 ತಿಂಗಳು ಆಗಿದೆ, ನೀವು ಇದಕ್ಕೆ ಸಾಲ ತುಂಬಲಿಕ್ಕೆ ನೀವು ವಿಫಲರಾಗಿದ್ದೀರಿ, ಅದಕ್ಕೆ ನೀವು ನಮ್ಮ ಹತ್ರ ಭದ್ರತೆಯಾಗಿರುವಂಥ ಸಾಮಾನುಗಳನ್ನು, ವಸ್ತುಗಳನ್ನು ನಾವು ಹರಾಜು ಮಾಡ್ತಾ ಇದ್ದೇವೆ. 15 ದಿವಸಗಳ ನೋಟಿಸನ್ನು ಕೊಡಿ ಮತ್ತು ಅವನಿಗೆ ತಿಳಿಸಿಬಿಡಿ ನೀವು ಪ್ರಾರಂಭದಲ್ಲಿ, ನಾವೀಗ ಎಲ್ಲಿದ್ದೇವೆ, ನಾವೀಗ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿದ್ದೇವೆ, ನಾವು ನವೆಂಬರ್ 15ಕ್ಕೆ, ನಾವು ನವೆಂಬರ್ 15ನೇ ತಾರೀಕಿಗೆ ನಿಮಗೆ ಸೇರಿದ ಬಂಗಾರದ ಆಭರಣಗಳನ್ನು ನಾವು ಹರಾಜು ಮಾಡ್ತಾ ಇದ್ದೇವೆ, ಈಗಲೇ ತಿಳಿಸಿಬಿಡಿ. 15 ದಿವಸಗಳ ನೋಟಿಸನ್ನು ಕೊಡಿ ರಿಜಿಸ್ಟರ್ ಪೋಸ್ಟ್ ಮೂಲಕ. ಸೊ ಅದು ಪರಿಣಾಮಕಾರಿಯಾಗಿ ಅವರು ಬಂದು ಸಾಲ ಮರುಪಾವತಿ ಆದರೂ ಮಾಡ್ತಾರೆ. ಇಲ್ಲದೇ ಅವರಿಗೆ ತೊಂದರೆ ಇದ್ದರೆ ಸಾಲ ನವೀಕರಣ ಮಾಡ್ಕೊಂಡು ಹೋಗ್ತಾರೆ, ಬಡ್ಡಿ ಎಲ್ಲ ತುಂಬ್ತಾರೆ, ಇಲ್ಲ ಸರ್ ನಮಗೆ ಇನ್ನೊಂದು ವರ್ಷ ನವೀಕರಣ ಮಾಡಿಕೊಡಿ ಅಂತೇಳಿ ನವೀಕರಣ ಮಾಡ್ತಾರೆ. ಇದಾದ ನಂತರ ನೀವೇನು ಮಾಡಬೇಕು, ಆಡಳಿತ ಮಂಡಳಿಯಲ್ಲಿ ಈ ವಿಷಯವನ್ನು ಇಡಬೇಕು.
ನಾವು 100 ಪ್ರಕರಣಗಳಲ್ಲಿ ಸಾಲಗಳನ್ನು ಕೊಟ್ಟಿದ್ವಿ, ಅದರಲ್ಲಿ 75 ಜನ ಸಾಲ ಮರುಪಾವತಿ ಮಾಡಿದ್ದಾರೆ ಅಥವಾ ನವೀಕರಣ ಮಾಡ್ಕೊಂಡು ಹೋಗಿದ್ದಾರೆ, ಅವರ ಅಕೌಂಟ್ಸು ರೆಗ್ಯುಲರೈಸ್ ಆಗಿದೆ. ಇನ್ನು 25ರಷ್ಟು ಮಾತ್ರ ನಮಗೆ ಉಳಿದಿದೆ, 25%ನಷ್ಟು ಜನ ಬಂದಿಲ್ಲ. ಸೊ ಆ 25%ನಷ್ಟು ಜನ ಏನಿದ್ದಾರೆ ಅವರ ಬಂಗಾರದ ಆಭರಣಗಳನ್ನು ಹರಾಜು ಮಾಡೋದಕ್ಕೆ, ಪಬ್ಲಿಕ್ ಹರಾಜು ಮಾಡೋದಕ್ಕೆ ನೀವು CEO ಅವರಿಗೆ ಅಧಿಕಾರ ಕೊಡ್ತಾ ಇದ್ದೀರಿ. ಆಡಳಿತ ಮಂಡಳಿಯಲ್ಲಿ ಈ ಬಗ್ಗೆ ಒಂದು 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 ರೆಸಲ್ಯೂಷನ್ ಅಥವಾ ಒಂದು ಠರಾವನ್ನು ಅಥವಾ ಒಂದು ನಡವಳಿಕೆಯನ್ನು ಮಾಡಬೇಕಾಗ್ತದೆ. ಸೊ ಮಾಡಿ ಅವರಿಗೆ ಅಧಿಕಾರ ಕೊಡಿ. ಇದ್ರ ಜೊತೆಗೆ ನೀವು ಈ ಆಭರಣಗಳ ಹರಾಜು ಬಗ್ಗೆ ಒಂದು ಲೀಡಿಂಗ್ ನ್ಯೂಸ್ ಪೇಪರ್ಸಲ್ಲಿ ಒಂದು ಪ್ರಕಟಣೆಯನ್ನು ಕೊಡಿ. ನಿಮ್ಮ ಸಂಸ್ಥೆಯ ಹೆಸರು ಬರೀರಿ ಮೇಲ್ಗಡೆ, ಕೆಳಗಡೆ ಸಾಲಗಾರರ ಹೆಸರು ಹಾಕಿರಿ ಮತ್ತು ಅವರಿಂದ ಬರ್ತಕ್ಕ ಮೊತ್ತ ಮತ್ತು ಅಕೌಂಟ್ ನಂಬರ್ ಇಷ್ಟು ಕೊಟ್ಟರೆ ಸಾಕು. ಸೊ ವ್ಯಾಪಕ ಪ್ರಚಾರ ನೀವು ಮಾಡಲಿಕ್ಕೆ ಲೀಡಿಂಗ್ ನ್ಯೂಸ್ ಪೇಪರ್ಸಲ್ಲಿ ಕೊಡಬೇಕು ಮತ್ತು ಆ ಪೇಪರಿನ ಪ್ರತಿ ಪಡ್ಕೊಂಡು ನೀವು ಸಾಲಗಾರ ಮನೆಗೆ ಮುಟ್ಟಿಸ್ರಿ, ಯಾಕಂದರೆ ಎಲ್ಲರೂ ಪೇಪರ್ ಓದಿರೋದಿಲ್ಲ. ಸೊ ಇಂಥ ದಿವಸ ನೀವು ನವಂಬರ್ 15ಕ್ಕೆ ನಾವು ನಿಮ್ಮ ಬಂಗಾರದ ಆಭರಣಗಳನ್ನು ಹರಾಜು ಮಾಡ್ತಾ ಇದ್ದೇವೆ ಅಂತ ಹೇಳಿ ನೀವು ಪ್ರಕಟಣೆಯನ್ನು ಕೊಡಿ, ಆ ಪೇಪರ್ನವನಿಗೆ ಮುಟ್ಟಿಸುವಂಥ ವ್ಯವಸ್ಥೆ ಮಾಡಿ. ಅದಾದ ನಂತರ ಪರಿಣಾಮಕಾರಿಯಾಗಿ ಅದು ವಸೂಲಾತಿ ಆಗ್ತದೆ. ಇನ್ನು ವಸೂಲಾಗಿಲ್ಲ ಅಂತಂದರೆ ನವಂಬರ್ 15ನೇ ತಾರೀಕಿಗೆ ನೀವೇನು ಈ ಬಂಗಾರದ ಆಭರಣಗಳ ಹರಾಜನ್ನು ಮಾಡಬೇಕು ಅಂತ ಮಾಡಿದ್ದೀರಿ, ಅವತ್ತಿನ ದಿವಸ ಆಲ್ ಓವರ್ ಕರ್ನಾಟಕ ಜನ ಬರ್ತಾರೆ, ನೀವು ಪೇಪರಲ್ಲಿ ಪಬ್ಲಿಷ್ ಮಾಡಿರ್ತೀರಿ, ಈ ಸರಾಫರು ಇರ್ಬೋದು, ಬಂಗಾರದ ಆಭರಣಗಳನ್ನ ಖರೀದಿ ಮಾಡೋರು ಇರ್ಬೋದು, ಎಲ್ಲರೂ ಬರ್ತಾರೆ. ಸೊ ಒಂದೊಂದಾಗಿ ವಸ್ತುಗಳನ್ನು ಅವತ್ತು ಹರಾಜು ಮಾಡಬೇಕು. ಅದಕ್ಕಿಂತ ಮುಂಚೆ ಅವತ್ತಿನ ದಿವಸ ಬಂಗಾರದ ರೇಟ್ ಏನಿದೆ ಅದರ ಬಗ್ಗೆ ವ್ಯಾಲ್ಯೂಯೇಷನ್ ಪಡಿಬೇಕು ನೀವು. ಆ ವ್ಯಾಲ್ಯೂಯೇಷನ್ಗಿಂತ ಹೆಚ್ಚಿನ ಬೆಲೆಗೆ ನೀವು ಮಾರಾಟ ಮಾಡಬೇಕು ಅಂತ ನಾನು ಈ ಮೂಲಕ ನಿಮಗೆ ಸೂಚಿಸಿ ಬಯಸ್ತೇನೆ. ಇನ್ನು ನೀವು ಕೆಲವೊಂದು ಸಾಲಗಳನ್ನು ಈ ವೇತನ ಆಧಾರಿತ ಸಾಲಗಳನ್ನು ಕೊಟ್ಟಿರ್ತೀರಿ, ಅವರ ಸ್ಯಾಲ್ರಿ ಬೇಸ್ ಲೋನ್ ಕೊಟ್ಟಿರ್ತೀರಿ. ಸೊ ಸ್ಯಾಲ್ರಿ ಬೇಸ್ ಲೋನ್ ಕೊಟ್ಟರೆ ನೀವು ಸಂಬಂಧಿಸಿದ ವೇತನ ಬಟವಡೆ ಮಾಡುವಂಥ ಅಧಿಕಾರಿಯ ಒಂದು ಮುಚ್ಚಳಿಕೆ ಪತ್ರ ಅಥವಾ ಅಂಡರ್ಟೇಕಿಂಗ್ ಆಧಾರದ ಮೇಲೆ ಕೊಟ್ಟಿರ್ತೀರಿ. ಸೊ ಎಲ್ಲೂ ಕಂತುಗಳು ಮರುಪಾವತಿ ಆಗ್ತಾ ಇಲ್ಲ, ಇಮಿಡಿಯೇಟ್ಲಿ ನೀವು ಆ ಪೇಡ್ ರಂಗ್ ಆಫೀಸರಿಗೆ ಅಥವಾ ವೇತನ ಬಟವಾಡೆ ಮಾಡುವಂಥ ಅಧಿಕಾರಿಗೆ ಪತ್ರ ಬರೀಬೇಕು. ಸರ್, ತಾವು ಅಂಡರ್ಟೇಕಿಂಗ್ ಏನು ಕೊಟ್ಟಿದ್ದೀರಿ ಅದರ ಪ್ರಕಾರ ಪ್ರತಿ ತಿಂಗಳು ಈ ಸಾಲಗಾರನ ವೇತನದಿಂದ ತಾವು ಕಡಿತಗೊಳಿಸಬೇಕು ಅಂತ ಕಡ್ಡಾಯವಾದ ಅಂಶ ಇದೆ. ಇದ್ರ ಜೊತೆಗೆ ಆ ಕಡಿತಗೊಂಡಂಥ ಮೊತ್ತವನ್ನು ನಮಗೆ ಕಳಿಸಲಿಕ್ಕೆ ತಮ್ಮದೊಂದು ಕರ್ತವ್ಯ ಇದೆ. ಇದು HRMS ಇದ್ದರೂ ಸಹ HRMS ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಸೊ ಆ ರೀತಿ ತಾವು ಕಡಿತಗೊಳಿಸಂಥ ಮೊತ್ತವನ್ನು ನಮಗೆ ಬೇಗನೆ ಕಳಿಸ್ಕೊಡ್ಬೇಕು ಅಂತ ಪೇಡ್ ರಂಗ್ ಆಫೀಸರ್ಗೆ ಬರೀಬೇಕು. ಬರೆದ ನಂತರ ಅವರೊಂದು ವೇಳೆ ಅದಕ್ಕೆ ಸ್ಪಂದಿಸದೆ ಹೋದರೆ ಸ್ವತಃ ಹೋಗಿ ನೀವು ಭೇಟಿಯಾಗ್ರಿ. ಅವ್ರು ತಹಶೀಲ್ದಾರ್ ಆಫೀಸರ್ ಆಗಿರಲಿ, BDO office ಆಗಿರಲಿ, CDO office ಯಾವುದೇ ಆಗಿರಲಿ, ಅಲ್ಲಿ ತಾವು ಹೋಗಿ ಸಂಪರ್ಕ ಮಾಡಿ ಅವ್ರನ್ನ ತಾವು ಈ ರೀತಿ ಸರ್ ನಮ್ಮದು ರಿಕವರಿ ಬರ್ತಾ ಇಲ್ಲ, ಇನ್ಸ್ಟಾಲ್ಮೆಂಟ್ಸ್ ಹೆಲ್ಡಪ್ ಆಗಿದೆ ಅಂತ ನೀವು ಅವರಿಗೆ ರಿಕ್ವೆಸ್ಟ್ ಮಾಡಿ ಸಾಲ ವಸೂಲಾತಿಗೆ ಕ್ರಮ ತಗೊಳ್ಬೋದು.
ಇಲ್ಲಿ ನೀವು ಸಾಲಗಾರರಂದು ವೇತನ ಅಟ್ಯಾಚ್ ಮಾಡೋದ್ರ ಜೊತೆಗೆ ಜಾಮೀನ್ದಾರರ ವೇತನ ಸಹ ನೀವು ಅಟ್ಯಾಚ್ ಮಾಡ್ಬೋದು. ನಾವು ಎಷ್ಟೋ ಪ್ರಕರಣದಲ್ಲಿ ನಾವು ಮಾಡಿದ್ದೀವಿ. ಸೊ ಎಲ್ಲರೂ ಅಷ್ಟೇ ಜಾಯಿಂಟ್ಲಿ ಆ್ಯಂಡ್ ಸೆವರಲಿ ರೆಸ್ಪಾನ್ಸಿಬಲ್ ಇರುವುದರಿಂದ, ಸಾಮೂಹಿಕವಾಗಿ ಮತ್ತು ವೈಯಕ್ತಿಕವಾಗಿ ಅವ್ರ ಜವಾಬ್ದಾರಿ ಇರೋದ್ರಿಂದ ನಾವು ಅವರ ಸಾಲಗಾರನ ವೇತನವನ್ನು ನಾವು ಜಪ್ತಿ ಮಾಡ್ಬೋದು ಮತ್ತು ಜಾಮೀನ್ದಾರರ ವೇತನವನ್ನು ಸಹ ನಾವು ಜಪ್ತಿ ಮಾಡ್ಬೋದು. ಸೊ ಅದನ್ನು ಸಹ ತಾವು ಕ್ರಮ ತೆಗೆದುಕೊಳ್ಬೇಕು. ಒಂದು ವೇಳೆ ನೋಟಿಸ್ ಕಳಿಸಿದರೆ ಅಥವಾ ಪೇಡ್ ರಂಗ್ ಆಫೀಸರಿಗೆ ಸಂಪರ್ಕ ಮಾಡಿದರೆ ಅವರು ಸ್ಪಂದಿಸದೆ ಹೋದರೆ ಅವರಿಗೆ ಅಡ್ವೊಕೇಟ್ ಮೂಲಕ ನೋಟಿಸ್ ಕೊಡಿಸಬೇಕು.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.